Hello friends, welcome back to my YouTube channel. ಇವತ್ತಿನ ವೀಡಿಯೋದಲ್ಲಿ ನಾನು ಪ್ರಿನ್ಸೆಸ್ ಕಟ್ ಬ್ಲೌಸ್ನ ಯಾವ ರೀತಿ ಪರ್ಫೆಕ್ಟಾಗಿ ಕಟಿಂಗ್ ಮಾಡ್ಬೋದು, ಬಿಗಿನರ್ಸ್ ಕೂಡ ನಾನು ತೋರಿಸೋಂಥ ಮೆಥಡನ್ನ ಫಾಲೋ ಮಾಡಿದ್ರೆ ತುಂಬಾ ಈಸಿಯಾಗಿ ಪ್ರಿನ್ಸೆಸ್ ಕಟ್ ಬ್ಲೌಸ್ನ ಕಟಿಂಗ್ ಮಾಡ್ಬೋದು. ಅದು ಹೇಗೆ ಅಂತ ಹೇಳ್ತೀನಿ. ಇದು ಬಂದು ತರ್ಟಿ ಸಿಕ್ಸ್ ಸೈಜ್ ಬ್ಲೌಸು. ಇವಾಗ ತರ್ಟಿ ಸಿಕ್ಸ್ ಸೈಜ್ ಬ್ಲೌಸ್ನ ಯಾವ ರೀತಿ ಪರ್ಫೆಕ್ಟಾಗಿ ನೀವು ಪ್ರಿನ್ಸಸ್ ಕಟ್ ಕಟ್ ಮಾಡ್ಬೋದು ಅಂತ ತೋರಿಸ್ತೀನಿ. ಪ್ರಿನ್ಸಸ್ ಕಟ್ ಬ್ಲೌಸ್ನ ಸುಮಾರು ಮೆಥಡ್ನಲ್ಲಿ ನಾವು ಕಟಿಂಗ್ ಮಾಡ್ಬೋದು. ಇದು ಬಂದು ಬಿಗಿನರ್ಸ್ ಕೂಡ ಈಸಿಯಾಗಿ ಕಟ್ ಮಾಡ್ಬೋದು ನಾನು ತೋರಿಸುವಂಥ ಈ ಮೆಥಡನ್ನ ನೀವು ಫಾಲೋ ಮಾಡೋದ್ರಿಂದ. ಫಸ್ಟ್ ಬ್ಯಾಕ್ ಪಾರ್ಟ್ನ ಕಟ್ ಮಾಡ್ಕೋಬೇಕು. ಹಾಗಾಗಿ ಮಡಚಿ ಫೋಲ್ಡ್ ಮಾಡಿದ್ದೀನಿ ಲೈನಿಂಗ್ನ. ಇವಾಗ ಸ್ಟಾರ್ಟ್ ಮಾಡೋಣ ಬನ್ನಿ, ಯಾವ ರೀತಿ ಈಸಿಯಾಗಿ ಕಟ್ ಮಾಡ್ಕೋಬೋದು ಅಂತ. ಫಸ್ಟು ಹಾಫ್ ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೋಬೇಕು. ನೀವು ಯಾವುದೇ ಒಂದು ಬ್ಲೌಸ್ ಕಟ್ ಮಾಡಿದ್ರೂ ಅಷ್ಟೇ ಬ್ಯಾಕ್ ಪಾರ್ಟಿಂದನೇ ಫಸ್ಟು ಸ್ಟಾರ್ಟಿಂಗ್ ಮಾಡಿ, ಆವಾಗ ನಿಮಗೆ blouse cutting ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ. ಇವಾಗ ಬೆನ್ನಿನ ಉದ್ದ ಅಳತೆ ಬ್ಲೌಸಲ್ಲಿ ಎಷ್ಟಿದೆ ಅಷ್ಟಕ್ಕೇ ಇಟ್ಕೊಂಡು ಈ ರೀತಿ ಒಂದು ಮಾರ್ಕ್ನ ಮಾಡ್ಕೋಬೇಕು. ಇದು ಬಂದು ಹದಿನಾಲ್ಕೂವರೆ ಇಂಚಿದೆ, ಹಾಗಾಗಿ ನಾನು ಹದಿನಾಲ್ಕೂವರೆ ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೋತಾ ಇದ್ದೀನಿ. ನಿಮ್ಮದು ಅಳತೆ ಬ್ಲೌಸಲ್ಲಿ ಎಷ್ಟಿರುತ್ತೆ ಅಷ್ಟಕ್ಕೇ ನೀವು ಇಟ್ಕೊಂಡು, ನಿಮಗೆ ಲೆಂತ್ ಬೇಕು ಅಂದರೆ ಲೆಂತು ಮಾರ್ಕ್ ಮಾಡ್ಕೋಬೋದು. ಆದರೆ ಕಟಿಂಗ್ ಸೇಮ್ ಇರುತ್ತೆ ಅಷ್ಟೇ, ನಿಮಗೆ ಬೆನ್ನಿನ ಉದ್ದ ಹೆಚ್ಚು ಕಡಿಮೆ ಬರುತ್ತೆ ಅಷ್ಟೇ. ಬಟ್ ಎದೆ ಸುತ್ತಳತೆ ಎಲ್ಲ ಸೇಮ್ ಇರುತ್ತೆ. ಹಾಗೆಯೇ ನೆಕ್ ವಿಡ್ತ್ ಮತ್ತು ಭುಜ ಕೂಡ ಸೇಮ್ ಇಷ್ಟೇ ಇಟ್ಕೋಬೋದು ನೀವು. ಇವಾಗ ಇದು ಆರು ಇಂಚನ್ನ ಇಡ್ತಾ ಇದ್ದೀನಿ ನಾನು. ನೆಕ್ ವಿಡ್ತ್ ಮತ್ತು ಭುಜ ಎರಡು ಸೇರಿ ಆರು ಇಂಚು, ಮತ್ತು ಹಾರ್ಮೋಲ್ ಕೂಡ ಆರು ಇಂಚ್ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳಿ. ಇವಾಗ ಬ್ಯಾಕ್ ಪಾರ್ಟ್ಗೆ ನೀವು ಆರ್ಮೋಲ್ ರೌಂಡ್ ತೆಗೆಯೋದಕ್ಕೋಸ್ಕರ ಒಂದು ಇಂಚ್ಗೆ ಮಾರ್ಕ್ ಮಾಡ್ಕೋಬೇಕು. ನೀವು ಯಾವುದೇ ಅಳತೆ blouse cutting ಮಾಡಿದ್ರು ಅಷ್ಟೇ ಒಂದು ಇಂಚು ಮತ್ತು ಅರ್ಧ ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ಹಾರ್ಮೋಲ್ ರಿಂಕಲ್ಸ್ ಆಗಿ ಹಾಗೆಯೇ ಶೋಲ್ಡರ್ ಡ್ರಾಪ್ ಕೂಡ ಯಾವುದೇ ರೀತಿ ಸಮಸ್ಯೆ ಆಗೋದಿಲ್ಲ. ನೋಡಿ, ಈ ರೀತಿ ರೌಂಡ್ ಶೇಪ್ ಹಾಕಿ ನೀವು ಡೈಲಿ ಮಾರ್ಕ್ ಮಾಡ್ತಾಯಿದ್ರೆ ನಿಮಗೆ ರೌಂಡ್ ಶೇಪ್ ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ. ಹಾಗೆಯೇ ಒಂಬತ್ತು ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೊಂಡಿದ್ದೀನಿ. ಎದೆ ಸುತ್ತಳತೆ ಬಂದು ಒಂಬತ್ತು ಇಂಚಿದೆ ಅಲ್ವಾ, ಹಾಗಾಗಿ ಒಂಬತ್ತು ಇಂಚ್ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಫ್ರಂಟ್ ಪಾರ್ಟ್ನ ತೋರಿಸ್ತೀನಿ ಯಾವ ರೀತಿ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ ಫ್ರಂಟ್ ಪಾರ್ಟು ಮತ್ತು ಬ್ಯಾಕ್ ಪಾರ್ಟ್ಗೂ, ಅದನ್ನು ಹೇಗೆ ಅಂತ ತೋರಿಸ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಈಗ ನೆಕ್ ವಿಡ್ತ್ ಬಂದು ನಾನು ಎರಡೂವರೆ ಇಂಚ್ಗೆ ಇಡ್ತಾ ಇದ್ದೀನಿ. ಎರಡು ಮುಕ್ಕಾಲ್ವರೆಗೂ ಕೂಡ ನಿಮಗೆ ಬ್ರಾಡ್ ಬೇಕು ಅಂದರೆ ಎರಡು ಮುಕ್ಕಾಲ್ವರೆಗೂ ಇಡ್ಬೋದು. ಡೀಪ್ ಬಂದು ಟೆನ್ ಇಂಚಸ್ ಇದೆ, ಹಾಗೆಯೇ ಬ್ರಾಡ್ ಬಂದು ಮೂರು ಇಂಚ್ಗೆ ಇಟ್ಟಿದ್ದೀನಿ. ಈ ರೀತಿ ಸ್ಟ್ರೈಟ್ ಲೈನ್ ಹಾಕ್ಕೊಂಡು ರೌಂಡ್ ಶೇಪ್ ಅನ್ನೋದನ್ನು ಕೊಡಿ.
ಸೊಂಟದ ಸುತ್ತಳತೆ ಒಂದು ಇಪ್ಪತ್ತೆಂಟು ಇಂಚಿದೆ, ಹಾಗಾಗಿ ಏಳು ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೊಂಡಿದ್ದೀನಿ. ಮತ್ತು ಬ್ಯಾಕ್ ಡಾಟ್ಗೋಸ್ಕರ ಒಂದು ಇಂಚು, ಹಾಗೆಯೇ ಎದೆ ಸುತ್ತಳತೆಗೆ ಮಾರ್ಕ್ ಮಾಡ್ಕೊಂಡಿದ್ದೀವಿ ಅಲ್ವಾ, ಅದು ಮತ್ತು ಬ್ಯಾಕ್ ಡಾಟ್ ಎರಡನ್ನೂ ಕೂಡ ಈ ರೀತಿ ಸೇರಿಸಿ ಅದು ನಿಮಗೆ ಸೈಡ್ ಫಿಟ್ಟಿಂಗ್ ಮಾಡುವಾಗ ನೀವು ಅಲ್ಲಿಗೇ ಸೈಡ್ ಫಿಟ್ಟಿಂಗ್ನ ಮಾಡ್ಕೋಬೋದು. ಸೀಮಿಂಗ್ ಅಲೈಸ್ಗೋಸ್ಕರ ಎರಡು ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ. ನಾನು ಎಕ್ಸ್ಟ್ರಾ ಬಟ್ಟೆನೇ ಇಟ್ಕೊಂಡಿದ್ದೀನಿ, ನಿಮಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೋಸ್ಕರ. ನೀವು ಅಳತೆ ಪ್ರಕಾರನೇ ಇಟ್ಕೊಂಡು ಕೂಡ ಕಟ್ ಮಾಡ್ಕೋಬೋದು. ಇವಾಗ ಬ್ಯಾಕ್ ಡಾಟ್ನ ಮಾರ್ಕ್ ಮಾಡ್ಕೊಳ್ಳೋಣ. ಬ್ಯಾಕ್ ಡಾಟ್ ಡೀಪ್ಗಿಂತ ಸ್ವಲ್ಪ ನಾವು ಎಲ್ಲಿ ಡೀಪ್ ಮಾರ್ಕ್ ಮಾಡ್ಕೊಂಡಿರ್ತೀವಿ ಡೀಪ್ಗಿಂತ ಸ್ವಲ್ಪ ಕಡಿಮೆಗೆ ನೀವು ಬ್ಯಾಕ್ ಡಾಟ್ನ ಇಟ್ಕೋಬೇಕಾಗುತ್ತೆ. ಹಾಗಾಗಿ ನೋಡಿ ಹತ್ತು ಇಂಚ್ಗೆ ಇಟ್ಟಿದ್ದೀವಿ ಅಲ್ವಾ, ಅದರಿಂದ ಕೆಳಗಡೆಗೆ ಬರಬೇಕು ಬ್ಯಾಕ್ ಡಾಟ್ ಅನ್ನೋದು. ಮೂರುವರೆ ಇಂಚ್ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈ ಕಡೆ ಹಾಫ್ ಇಂಚು ಹಾಗೆಯೇ ಈ ಕಡೆ ಹಾಫ್ ಇಂಚು ಹೋಗುತ್ತೆ. ಆವಾಗ ನಿಮಗೆ ಪರ್ಫೆಕ್ಟಾಗಿ ಒಂದು ಇಂಚ್ಗೆ ನಾವು ಮಾರ್ಕ್ ಮಾಡ್ಕೊಂಡಿದ್ವಿ ಅಲ್ವಾ, ಅಲ್ಲಿಗೆ ಕರೆಕ್ಟಾಗಿ ಬರುತ್ತೆ. ಇವಾಗ ಬನ್ನಿ ಫ್ರಂಟಲ್ಲಿ ಪ್ರಿನ್ಸಸ್ ಕಟ್ನ ಯಾವ ರೀತಿ ಪರ್ಫೆಕ್ಟಾಗಿ ಕಟಿಂಗ್ ಮಾಡ್ಬೋದು ಅಂತ ತೋರಿಸ್ತೀನಿ. ನೀವು ಯಾವುದೇ ಒಂದು ಬ್ಲೌಸ್ ಕೊಟ್ಟರು ಅಷ್ಟೇ ಇದೇ ಮೆಥಡನ್ನ ಫಾಲೋ ಮಾಡಿ. ಹಾಗೆಯೇ ಚೆಸ್ಟ್ ಸ್ವಲ್ಪ ಜಾಸ್ತಿ ಇತ್ತು ಅಂತ ಅನ್ನೋದಾದರೆ ಮಾತ್ರ ನೀವು ಸ್ವಲ್ಪ ಚೇಂಜಸ್ನ ಮಾಡ್ಕೋಬೇಕಾಗತ್ತೆ. ಇವಾಗ ನೋಡಿ ಹಾಫ್ ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಭುಜ ಜಾಯಿಂಟ್ ಮಾಡೋದಕ್ಕೋಸ್ಕರ ಹಾಫ್ ಇಂಚ್ ಬೇಕು ಅಲ್ವಾ, ಹಾಗಾಗಿ ಹಾಫ್ ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಅದಾದಮೇಲೆ ಸೇಮ್ ಬ್ಯಾಕ್ ಪಾರ್ಟಲ್ಲಿ ಯಾವ ರೀತಿ ಮಾರ್ಕ್ ಮಾಡಿಕೊಂಡ್ರೆ ಅದೇ ರೀತಿ ಹಾರ್ಮೋಲ್ ರೌಂಡ್ ಕೂಡ ಆರು ಇಂಚ್ಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನೆಕ್ ವಿಡ್ತ್ ಮತ್ತು ಭುಜ ಕೂಡ ಆರು ಇಂಚ್ಗೆ. ಹಾಗೆಯೇ ಒಂದು ಹಾಫ್ ಇಂಚ್ಗೆ ಫ್ರಂಟಲ್ಲಿ ನೀವು ಹಾಫ್ ಇಂಚನ್ನ ತಗೋಬೇಕಾಗುತ್ತೆ ಫ್ರಂಟ್ ಶೇಪ್ ತೆಗೆಯೋದಕ್ಕೋಸ್ಕರ. ಬ್ಯಾಕಲ್ಲಿ ಒಂದು ಇಂಚು ಹಾಗೆಯೇ ಫ್ರಂಟಲ್ಲಿ ಹಾಫ್ ಇಂಚೇನೆ ಸಾಕಾಗುತ್ತೆ. ನಿಮ್ಗೆ ಯಾವುದೇ ರೀತಿ ರಿಂಕಲ್ಸ್ ಬರಬಾರ್ದು ಅಂದರೆ ನೀವು ಹಾಫ್ ಇಂಚೇ ಇಟ್ಕೊಳ್ಳಿ. ಇದರಿಂದ ನಿಮ್ಗೆ ಯಾವುದೇ ರೀತಿ ರಿಂಕಲ್ಸ್ ಅನ್ನೋದು ಬರೋದಿಲ್ಲ. ಫ್ರಂಟಲ್ಲಿ ಆರೂವರೆ ಇಂಚ್ಗೆ ಮಾರ್ಕ್ ಮಾಡ್ಕೋಬೇಕು. ಅದ್ರ ಫಸ್ಟು ಎದೆ ಸುತ್ತಳತೆನ ಮಾರ್ಕ್ ಮಾಡ್ಕೊಬಿಡೋಣ. ಎದೆ ಸುತ್ತಳತೆ ಬಂದು ಒಂಬತ್ತುವರೆಗೆ ಮಾರ್ಕ್ ಮಾಡ್ಕೋಬೇಕಾಗುತ್ತೆ, ಯಾಕಂದರೆ ಹುಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿಗೆ ಹಾಫ್ ಹಾಫ್ ಇಂಚು ಹೋಗುತ್ತಲ್ವ. ಹಾಗಾಗಿ ನೀವು ಯಾವುದೇ ಬ್ಲೌಸ್ ಕೊಟ್ಟರು ಅಷ್ಟೇ ಫ್ರಂಟು ಬ್ಯಾಕು ಸಪ್ರೇಟ್ ಕಟ್ ಮಾಡ್ತಾ ಇದ್ದೀರಾ ಅಂದರೆ ಹಾಫ್ ಇಂಚ್ ಎಕ್ಸ್ಟ್ರಾನ ಇಟ್ಕೊಂಡು ಕಟ್ ಮಾಡ್ಕೋಬೇಕು. ಇಲ್ಲಿ ಫ್ರಂಟ್ ಡೀಪ್ ಬಂದು ಆರೂವರೆ ಇಂಚಿದೆ, ಆರೂವರೆ ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೋತಾ ಇದ್ದೀನಿ. ಎರಡೂವರೆ ಇಂಚು ನೆಕ್ ಬಿಡ್ತಿದ್ರೆ ನೀವು ಮೂರು ಇಂಚು ಡೀಪ್ನ ಇಟ್ಕೋಬೇಕಾಗುತ್ತೆ. ಸ್ವಲ್ಪ ಬ್ರಾಡ್ ಆಗಬೇಕು ಅನ್ನೋರು, ಬ್ರಾಡ್ ಬೇಡ ಅಂತಂದರೆ ನಾರ್ಮಲಾಗಿ ಇಟ್ಕೊಳ್ಳಿ. ಹಾಗೆಯೇ ಸ್ವಲ್ಪ ನೋಡಿ ಕಾಲು ಇಂಚು ಕೆಳಗಡೆಗೆ ಮಾರ್ಕ್ ಮಾಡ್ಕೋಬೇಕು. ನೀವು ಯಾವುದೇ ಒಂದು ರೌಂಡ್ ಶೇಪ್ ತೆಗಿತೀರಾ ಅಂದರೂ ಕೆಳಗಡೆಗೆ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಇವಾಗ ಬನ್ನಿ, ಇವಾಗ ತೋರಿಸ್ತೀನಿ ಯಾವ ರೀತಿ ನೀವು ಪ್ರಿನ್ಸಸ್ ಕಟ್ನ ಈಸಿಯಾಗಿ ನೀವು ಕಟ್ ಮಾಡ್ಕೋಬೋದು ಅಂತ. ಇವಾಗ ಭುಜ ಇವಾಗ ನೋಡಿ ಯಾವ ರೀತಿ ಪರ್ಫೆಕ್ಟಾಗಿ ಮತ್ತು ಈಸಿಯಾಗಿ ನೀವು ಮಾರ್ಕ್ನ ಮಾಡ್ಕೋಬೋದು ಅಂತ ತೋರಿಸ್ತೀನಿ ನೋಡಿ. ಇದು ಮೂವತ್ತಾರು ಎದೆ ಸುತ್ತಳತೆ ಆಗಿರೋದ್ರಿಂದ ನಾನು ಈ ಮೆಜರ್ಮೆಂಟ್ನ ತೋರಿಸ್ತಾ ಇದ್ದೀನಿ. ನಿಮಗೆ ಬೇರೆ ಮೆಜರ್ಮೆಂಟ್ಗಳಲ್ಲಿ ಬೇಕು ಅಂತಂದರೂ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಆ ಮೆಜರ್ಮೆಂಟಲ್ಲೂ ಕೂಡ ತೋರಿಸ್ತೀನಿ. ಇವಾಗ ಪೂರ್ತಿ ಲೆಂತ್ ಎಷ್ಟಿರುತ್ತೆ ಅಷ್ಟಕ್ಕೇ ಒಂದು ಮಾರ್ಕ್ನ ಮಾಡ್ಕೋಬೇಕಾಗುತ್ತೆ. ನಿಮಗೆ ಪಟ್ಟಿ ಪೀಸ್ ಅಟ್ಯಾಚ್ ಆಗೋದು ಬೇಡ ಅನ್ನೋದಾದರೆ, ಪ್ರಿನ್ಸಸ್ ಕಟ್ ಮಾತ್ರ ಬೇಕು ಅನ್ನೋದಾದರೆ ಈ ರೀತಿ ಮಾಡ್ಕೊಳ್ಳಿ. ನಿಮಗೆ ಪಟ್ಟಿ ಪೀಸು ಬೇಕು ಮತ್ತು ಪ್ರಿನ್ಸಸ್ ಕಟ್ಟು ಬೇಕು ಅಂದರೆ ನೀವು ಪಟ್ಟಿ ಪೀಸ್ನ ಈ ರೀತಿ ನೋಡಿ, ನಾನು ತೋರಿಸ್ತಾ ಇದ್ದೀನಿ ಅಲ್ವಾ, ಈ ಮೆಥಡ್ನಲ್ಲಿ ನೀವು ಮಾಡ್ಕೋಬೋದು. ಇವ್ರಿಗೆ ಪಟ್ಟಿ ಪೀಸ್ ಅನ್ನೋದು ಬೇಕಾಗಿಲ್ಲ, ಹಾಗಾಗಿ ನಾನು ಸೇಮ್ ಪ್ರಿನ್ಸಸ್ ಕಟ್ನ ಯಾವ ರೀತಿ ಅಂತ ತೋರಿಸ್ತೀನಿ ನೋಡಿ. ಇವಾಗ ಭುಜದಿಂದ ಪಟ್ಟಿ ಪೀಸ್ವರೆಗೂ ಅಳತೆ ಬ್ಲೌಸಲ್ಲಿ ಎಷ್ಟಿರುತ್ತೆ ಅಷ್ಟಕ್ಕೆ ಒಂದು ಮಾರ್ಕ್ ಮಾಡ್ಕೋಬೇಕು. ಫಸ್ಟು ಪಟ್ಟಿ ಪೀಸ್ ಅಟ್ಯಾಚ್ ಮಾಡಿರ್ತೀರಲ್ವ, ಅಲ್ಲಿಗೇ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಅದಾದಮೇಲೆ ಕೆಳಗಡೆ ಲೆಂತು ಬ್ಯಾಕ್ ಪಾರ್ಟಲ್ಲಿ ಎಷ್ಟು ಲೆಂತ್ ಇರುತ್ತೆ ಅಷ್ಟಕ್ಕೇ ಒಂದು ಮಾರ್ಕ್ನ ಮಾಡ್ಕೋಬೇಕು. ನೋಡಿ ಇವಾಗ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಮೂವತ್ತಾರು ಎದೆ ಸುತ್ತಳತೆಗೆ ಆ ಕಡೆ ಒಂದು ಇಂಚ್ ಬರಬೇಕು ಮತ್ತು ಈ ಕಡೆ ಒಂದು ಇಂಚ್ ಬರಬೇಕು. ಮೂವತ್ತ್ನಾಲ್ಕು ಮೂವತ್ತೆರಡು ಎದೆ ಸುತ್ತಳತೆಗೆಲ್ಲ ಮುಕ್ಕಾಲು ಇಂಚಾದರೆ ಸಾಕಾಗುತ್ತೆ, ಒಂದು ಇಂಚ್ ಏನು ಅವಶ್ಯಕತೆ ಇರೋದಿಲ್ಲ. ಮೂವತ್ತೆರಡು ಎದೆ ಸುತ್ತಳತೆಗೆ ಹಾಫ್ ಹಾಫ್ ಇಂಚ್ ಆದರೂ ಕೂಡ ಸಾಕು. ನೋಡಿ ಇವಾಗ ಈ ರೀತಿ ಜಾಯಿಂಟ್ ಬಂದಾಗ ಇದು ಕಟಿಂಗ್ ಮಾಡಿ ಕೂಡ ತೋರಿಸ್ತೀನಿ ನಾನು ಹೇಗೆ ಬರುತ್ತೆ ಅಂತ. ಇವಾಗ ನೋಡಿ ಜಾಯಿಂಟ್ ಬಂದರೆ ಕರೆಕ್ಟ್ ಬರುತ್ತೆ. ಇನ್ನು ನಾವು ಆರ್ಮೋಲ್ ರೌಂಡನ್ನ ಮಾರ್ಕ್ ಮಾಡ್ಕೊಂಡಿರ್ತೀವಿ ಅಲ್ವ, ಅಲ್ಲಿ ಮೂರುವರೆ ಇಂಚ್ಗೆ ಒಂದು ಮಾರ್ಕ್ನ ಈ ರೀತಿ ಮಾರ್ಕ್ ಮಾಡಿಕೊಂಡು ಮೂರುವರೆ ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ. ಎರಡನ್ನೂ ಕೂಡ ಅಟ್ಯಾಚ್ ಮಾಡಬೇಕು. ನಾವು ಮಧ್ಯ ಲೆಂತ್ ಹಾಕಿರ್ತೀವಿ ಅಲ್ವ, ಅಲ್ಲಿಗೇ ಈ ರೀತಿ ಅಟ್ಯಾಚ್ ಮಾಡಬೇಕು. ತುಂಬಾ ಈಸಿಯಾಗಿ ನೀವು ಪ್ರಿನ್ಸಸ್ ಕಟ್ನ ಫಾಲೋ ಮಾಡ್ಬೋದು. ನಾನು ಬೇರೆ ಬೇರೆ ವಿಧಾನದಲ್ಲೂ ಕೂಡ ಪ್ರಿನ್ಸಸ್ ಕಟ್ನ ಕಟ್ ಮಾಡ್ಬೋದು, ಅದನ್ನು ಕೂಡ ತೋರಿಸ್ತೀನಿ. ಬಟ್ ನಾನು ಜಾಸ್ತಿ ಸ್ಟಿಚ್ ಮಾಡ್ಬೋದು ಬೇಗ ಅನ್ನೋದು ಕಾರಣಕ್ಕೋಸ್ಕರ ಈ ರೀತಿ ಕಟ್ ಮಾಡ್ತೀನಿ. ಅದಕ್ಕೋಸ್ಕರ ನಾನು ಫಸ್ಟ್ ಈ ಮೆಥಡ್ನ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಬಂದು ನಿಮಗೆ ಬೇರೆ ಬೇರೆ ಮೆಥಡ್ಗಳಲ್ಲಿ ಯಾವ ರೀತಿ ಕಟಿಂಗ್ ಮಾಡ್ಕೋಬೋದು ಅಂತ ತೋರಿಸ್ತೀನಿ. ಇವಾಗ ನೋಡಿ ಇಷ್ಟೇ ಸುಲಭವಾಗಿ ಎಷ್ಟು ಬೇಗ ಮಾಡ್ಬೋದು ಅಂತ. ನಿಮಗೆ ಮಧ್ಯೆ ಹುಕ್ಸ್ ಬೇಕು ಅಂತಂದರೆ ನೀವು ಮಧ್ಯೆ ಕಟಿಂಗ್ ಮಾಡಿ ಹುಕ್ಸ್ ಕೂಡ ಹಾಕ್ಕೋಬೋದು. ಇವಾಗ ನೋಡಿ ಎರಡು ಕಡೆ ಒಂದೊಂದು ಇಂಚ್ಗೆ ಮಾರ್ಕ್ ಮಾಡ್ಕೊಂಡಿದ್ವಲ್ವ, ಅದನ್ನು ಫಸ್ಟ್ ಈ ರೀತಿ ಕಟಿಂಗ್ ಮಾಡಿ ತೆಗೆದುಬಿಡಿ. ನಿಮಗೆ ಅಲ್ಲೇ ಅಟ್ಯಾಚ್ ಈ ರೀತಿ ಬಂದಾಗ ಬ್ಲೌಸ್ ಅನ್ನೋದು ಪರ್ಫೆಕ್ಟಾಗಿ ಕೂರುತ್ತೆ ನಿಮಗೆ ಪ್ರಿನ್ಸಸ್ ಕಟ್ಟಲ್ಲಿ. ಇವಾಗ ನೋಡಿ ಆರ್ಮೋಲ್ ರೌಂಡ್ವರೆಗೂ ಫಸ್ಟ್ ಕಟ್ ಮಾಡ್ಕೋಬೇಕು. ನಾನು ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ, ನಿಮಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೋಸ್ಕರ. ನಾವು ಎದೆ ಸುತ್ತಳತೆಗೆ ಮಾರ್ಕ್ ಮಾಡ್ಕೊಂಡಿದ್ವಿ ಅಲ್ವಾ, ಅಲ್ಲಿ ನೋಡಿ ನಾನು ನಾಚಾಗ್ತೆ ಅಲ್ವಾ, ಅಲ್ಲಿಗೆ ಮಾರ್ಕ್ ಮಾಡ್ಕೊಂಡಿದ್ವಿ. ಅದರಿಂದ ಮುಂಭಾಗಕ್ಕೆ ನಿಮಗೆ ಎಷ್ಟು ಸೀಮಿಂಗ್ ಅಲೈಸ್ಗೋಸ್ಕರ ಎಷ್ಟು ಬೇಕಾಗುತ್ತೆ ಅಷ್ಟರವರೆಗೂ ಕೂಡ ಈ ರೀತಿ ಇಟ್ಕೊಂಡು ಕಟ್ ಮಾಡ್ಕೊಳ್ಳೋದು ಅಷ್ಟೇ. ನೀವು ನಾರ್ಮಲ್ ಬ್ಲೌಸ್ ಸ್ಟಿಚ್ ಮಾಡೋದಕ್ಕಿಂತ ಪ್ರಿನ್ಸಸ್ ಕಟ್ ಬ್ಲೌಸ್ನೇ ಬೇಗ ಸ್ಟಿಚ್ ಮಾಡ್ಕೋಬೋದು. ತುಂಬಾ ಈಸಿಯಾಗಿ ನೀವು ಅರ್ಧ ಗಂಟೆಲೆಲ್ಲ ಸ್ಟಿಚ್ ಮಾಡಿಬಿಡ್ಬೋದು ಪ್ರಿನ್ಸಸ್ ಕಟ್ ಬ್ಲೌಸ್ನ. ಹಾಗಾಗಿ ನೀವು ಈ ಬಿಗಿನರ್ಸ್ ಆಗಿದ್ದರೆ ಒಂದು ಸಲ ಈ ಮೆಥಡ್ನ ಫಾಲೋ ಮಾಡಿ, ನೀವು ಕೂಡ ಪ್ರಿನ್ಸಸ್ ಕಟ್ ಬ್ಲೌಸ್ನ ಈಸಿಯಾಗಿ ಸ್ಟಿಚ್ ಮಾಡ್ಕೋಬೋದು. ನೋಡಿ, ಈ ರೀತಿ ಸ್ಟಿಚಿಂಗ್ ಮಾಡಿದಾಗ ಈ ರೀತಿ ಅಟ್ಯಾಚ್ನ ಮಾಡಿಕೊಂಡ್ರೆ ಆಯಿತು. ಇವಾಗ ಓಪನ್ ಮಾಡಿ ಕೂಡ ತೋರಿಸ್ತೀನಿ ನೋಡಿ. ಲೈನಿಂಗ್ನ ಇದ್ರ ಮೇಲ್ಗಡೆ ಇಟ್ಟು ಸ್ಟಿಚ್ ಮಾಡಿಕೊಂಡ್ರೆ ಆಯಿತು. ನೀವು ಬೇಕು ಅಂದರೆ ಮಧ್ಯೆ ಕಟ್ ಕೊಡ್ಬೋದು, ಇಲ್ಲಾಂದರೆ ಬ್ಯಾಕ್ ಹುಕ್ ಇಟ್ಕೋತೀವಿ ಅಂತಂದರೆ ಕೂಡ ನೀವು ಬ್ಯಾಕ್ ಹುಕ್ನ ಇಟ್ಕೋಬೋದು. ವಿಡಿಯೋ ನಿಮಗೆ ಹೆಲ್ಪ್ ಆಯಿತು ಅಂತ ಅನ್ಕೋತೀನಿ. ವಿಡಿಯೋ ಹೆಲ್ಪ್ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆಯೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ. Thank you for watching.